ನಮಸ್ಕಾರ ವೀಕ್ಷಕರೇ, ಬಿ ಎಂ ಮಂಜುನಾಥ್ ಬಿದಲೋಟಿ ಸಾರಥ್ಯದಲ್ಲಿ ನಿಷ್ಪಕ್ಷಪಾತವಾಗಿ ಪ್ರಸಾರವಾಗುತ್ತಿರುವ ಜನಧ್ವನಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಚಿನಕವಜ್ರ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ, ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದ ಕಾಟಗಾನಟ್ಟಿ ಗ್ರಾಮಸ್ಥರು ಎಂಬ ಸುದ್ದಿಯನ್ನ ಜನಧ್ವನಿ ಕನ್ನಡ ನ್ಯೂಸ್ ವರದಿ ಮಾಡಿತು. ವರದಿಗೆ ಎಚ್ಚೆತ್ತ ಗ್ರಾ ಚಿನಕವಜ್ರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಬನ್ನಿ ವೀಕ್ಷಕರೇ, ಕಾಟಗಾನಟ್ಟಿ ಗ್ರಾಮಸ್ಥರು ಏನು ಹೇಳುತ್ತಾರೆ ಒಮ್ಮೆ ಕೇಳಿಸಿಕೊಂಡು ಬರೋಣ.
ಕಾಟಕನಟ್ಟಿ ಗ್ರಾಮ ಗ್ರಾಮಸ್ಥರು ನಾವು. ನಮ್ಮೂರಿಗೆ ಜನಧ್ವನಿ ಕನ್ನಡ ನ್ಯೂಸ್ ಚಾನಲವ್ರು ಬಂದ್ಬಿಟ್ಟು ಈ ಊರಿನ ವ್ಯವಸ್ಥೆ ನೋಡಿಬಿಟ್ಟು ಏನು ಈ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಟಿ ವಿ ನ್ಯೂಸಲ್ಲಿ ಹಾಕಿದ್ರು. ನಮ್ಮ ಪಂಚಾಯತ್ ಚಿನ್ಕೋಜ್ರ ಗ್ರಾಮ ಪಂಚಾಯತಿ ಪಿ ಡಿ ಒ ಅವರು ಗಮನ ತಗೊಂಡಿರಲಿಲ್ಲ. ಇವ್ರು ಬಂದು ಎಲ್ಲ ನೋಡಿ ಟಿ ವಿ ನ್ಯೂಸಲ್ಲಿ ಹಾಕಿದ್ರಿಂದ ಸ್ವಲ್ಪ ಬಂದು ಈಗ ಇನ್ನೂ ಚರಂಡಿ ವ್ಯವಸ್ಥೆ ಕೈಗೊಂಡವ್ರೆ. ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಇವತ್ತಿನ್ನ ಕೈಗೊಂಡಿದ್ದಾರೆ. ಮುಂದೆ ಕೆಲಸಗಳು ಏನೇ ಯಾವ ಪೆಂಡಿಂಗ್ ಎಲ್ಲ ಮಾಡಿಕೊಡ್ಬೇಕು ಅವರು. ಆದ್ದರಿಂದ ಈ ಜನಧ್ವನಿ ಟಿ ವಿ ನ್ಯೂಸವ್ರು ಬಂದು ನಮ್ಮೂರಿಗೆ ತುಂಬ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಾವು ಅಭಿನಂದನೆ ತಿಳಿಸ್ತೀವಿ. ಏನಪ್ಪ ಶಿವಣ್ಣ, ನಿಮ್ಮ ಹೆಸರು?
ಶಿವಣ್ಣ.
ನಿಮ್ಮೂರಲ್ಲಿ ಕೆಲಸ ಎಲ್ಲ ಹೆಂಗೆ ನಡೀತಾ ಐತೆ?
ಸದ್ಯಕ್ಕೆ ಯಾವುದೂ ನಡೀತಾ ಇರಲಿಲ್ಲ. ನಿನ್ನೆಯಿಂದ ಪಂಚಾಯತಿ ಒಳಗಡೆ ದ- ಜನಧ್ವನಿಯ ಪತ್ರಿಕೆಯವರು ಬಂದು ದ- ಮಾಹಿತಿ ಕೊಟ್ಟಿದ್ದಕ್ಕೆ ಸುಮಾರು ಈ ಹದಿನೈದು ವರ್ಷದಿಂದ ಕಾಮಗಾರಿ ನಡೆಯುವ ಕೆಲಸ ನಿನ್ನೆಯಿಂದ ಚುನಾವಣೆ ಕೆಲಸ ನಡೀತಾ ಇದೆ ಚೆನ್ನಾಗಿ.
ಹಾಂ. ಹ್ಞೂ.
ಇದೇ ಥರ ಪಂಚಾಯತಿ ವರ್ಕರ್ಗಳಾಗಲಿ, ಮೆಂಬರ್ ಆಗಲಿ, ಸೆಕ್ರೆಟರಿಗಳಾಗಲಿ ಎಚ್ಚೆತ್ಕೊಂಡು ಇನ್ನು ಮುಂದಿನ ದಿನದಾಗಿಂದನೂ ಇದೇ ಥರ ಕೆಲಸ ಕ್ಲೀನಾಗಿ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ ಊರೊಳಗಡೆ.
ನಾನು ನಿಮ್ಮ ರಜನೀಶ್, ಜನಧ್ವನಿ ಕನ್ನಡ ನ್ಯೂಸ್, ತುಮಕೂರು.